ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಪದಗ್ರಹಣ. ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸೋಣ. ಮಹಿಬೂಬ್ ಗೊಳಸಂಗಿ. ವಾರ್ತೆಗಳ ವಿವರ. ಹತ್ತನೇ ಅವಧಿಗೆ ನಡೆದ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಚುನಾಯಿತರಾದ ಅಧ್ಯಕ್ಷರಾಗಿ ಮಹಿಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆಯಾಗಿ ಪ್ರೀತಿ ದೇಗ್ನಾಳ್ ಶುಕ್ರವಾರ ಪದಗ್ರಹಣವನ್ನ ಮಾಡಿದರು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ಪುರಸಭೆಯಲ್ಲಿ ಅಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ಮಾತ್ರ ಕಾಂಗ್ರೆಸ್ ಬಿಜೆಪಿ ಅಂತ ಇತ್ತು, ಈಗ ಇಲ್ಲ. ಎಲ್ಲ ಸದಸ್ಯರು ಮತ್ತು ಪುರಸಭೆ ಅಧಿಕಾರಿಗಳ ವಿಶ್ವಾಸದಿಂದ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಯನ್ನ ಮಾಡುತ್ತೇವೆ. ನಾನು ಅಧ್ಯಕ್ಷನಾಗಲು ಶಾಸಕ ಸಿಎಸ್ ನಾಡಗೌಡರು ಕಾರಣ, ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತೇವೆ ಎಂದರು. ಮತ್ತು ಪಟ್ಟಣದಲ್ಲಿ ಒಳಚರಂಡಿ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ತ್ವರಿತವಾಗಿ ಪರಿಹರಿಸುತ್ತೇವೆ. ಪಟ್ಟಣದಲ್ಲಿ ಪ್ರಥಮ ಆದ್ಯತೆ ಸ್ವಚ್ಛತೆಗೆ ನೀಡಲಾಗುತ್ತದೆ ಮತ್ತು ಪಟ್ಟಣದಲ್ಲಿ ಅಕ್ರಮವಾಗಿ ಇಡಲಾಗಿರುವ ಡಬ್ಬಾ ಅಂಗಡಿಗಳ ತೆರವು ಕಾರ್ಯಾಚರಣೆ ಆಗಲಿದೆ ಎಂದರು.
ಪಕ್ಷ ಇತ್ತು ಎರಡು ಎರಡು ದಿವಸ ಮುಂಚೆ ನಮ್ಮ ಪಕ್ಷ, ನಾವು ಕಾಂಗ್ರೆಸ್, ನಾವು ಬಿಜೆಪಿ ಅಂತಿದ್ವು. ಈಗ ಇಲ್ಲಿ ಅಧಿಕಾರ ಇರ್ತದೆ, ಯಾವ ಪಕ್ಷ ನಮಗೆ ಭೇದ ಭಾವ ಇಲ್ಲ. ಅವರು ನಮಗೆ ಇರೋ ಪಕ್ಷನೇ ಇಲ್ಲ. ಇಲ್ಲೇ ನಾವು ಅದ್ರ ಮುಂದೆ ಈ ದಿವಸ ಅವರು ನಮಗೆ ಇರೋದು ಇದ್ದು, ಈಗ ಇಲ್ಲ. ಈಗ ಅವರು ನಮ್ಮ ಜೋಡಿ ಅದಾರ, ಅವರೆಲ್ಲ ಯಾವ್ದು ಜೋಡಿನೇ ಇರಲ್ಲ. ಅಟ್ಯಾಕ್ ಮಾಡ್ಬೇಕು, ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಮುಖ್ಯವಾಗಿ ಮುದ್ದೇಬಿಹಾಳ ಒಳಚರಂಡಿದ ಸಮಸ್ಯೆ ಭಾಳ ಇದೆ. ಆದಷ್ಟು ಬೇಗ ಒಳಚರಂಡಿ ನಾವು ಅಂಡರ್ ತೊಗೊಂಡ್ ಕೇರಿ ಏನು ಅವಶ್ಯಕತೆ ಐತಿ, ಆ ಅವಶ್ಯಕತೆ ತಕ್ಕವಾಗಿ ಚೀಫ್ ಆಫೀಸರ್ಗೆ ಇದು ತಕೊಂಡು ವಿಶ್ವಾಸ ತಗೊಂಡು, ನಮ್ಮ ಜನಪ್ರಿಯ ಶಾಸಕರಾದ ಶಾಸಕರಿಗೆ ಜ ವಿಶ್ವಾಸ ತಗೊಂಡು ಅವರ ಆಶೀರ್ವಾದದಿಂದ ನಾವು ಅಧ್ಯಕ್ಷರಾಗಿದ್ವಿ. ಈಗ ಅಧ್ಯಕ್ಷ ಆಗಕ್ಕೆ ಸಾಧ್ಯ ಇದ್ದಿಲ್ಲ ಅಂತ ಕ್ರಿಟಿಕಲ್ ಇದು ನಾವು ಸಿಕ್ಕೊಂಡಿದ್ವಿ. ಈಗ ಆಶೀರ್ವಾದ ಅವರಿಗೆ, ಅವರ ಮುಖಂಡತ್ವದಲ್ಲಿ, ಅವರ ನೇತೃತ್ವದಲ್ಲಿ, ಅವ್ರಿಗೆ ಕೇಳಿ ಅವ್ರು ಏನೇ ಅವಶ್ಯಕತೆ ಅವ್ರಿಗೆ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತೇವೆ ಮಾಡ್ತೀವಿ. ಮತ್ತು ನೀರಿನ ಸಮಸ್ಯೆ ಈಗ ಈಗ ನಾಲ್ಕು ಐದು ದಿವ್ಸಕ್ಕೊಮ್ಮೆ ಆರು ದಿವ್ಸ ಬಿಡಾಕ್ತಾರೆ, ಮೂರು ದಿವ್ಸಕ್ಕೊಮ್ಮೆ ನಾಲ್ಕು ದಿವ್ಸಕ್ಕೊಮ್ಮೆ ಬಿಡೋದು ಪ್ರಯತ್ನ ಮಾಡ್ತೀವಿ. ಮತ್ತು ಸ್ವಚ್ಛತೆ ಬಗ್ಗೆ ಅಲ್ಲೆಲ್ಲ ಗಟ್ರದ್ದು ಭಾಳ ಪ್ರಾಬ್ಲಮ್ ಅದ. ಎಲ್ಲ ಗಟ್ರದ್ದು ಆ, ಆ ಎಲ್ಲ ಅಂತ ಹೇಳೋದು ಎಲ್ಲ ಮಾಡೋ ಪ್ರಯತ್ನ ಅಂತ ಮಾಡ್ತೀವಿ. ಸ್ವಚ್ಛತೆ ಬಗ್ಗೆ ಮೊದಲು ಆದ್ಯತೆ ಕೊಡ್ತೀವಿ, ಆದ್ಯತೆ ಕೊಡ್ತೀವಿ. ಮತ್ತು ಒಳ ಮೇನ್ ಒಳಚರಂಡಿ ಈಗ ಅಂಡರ್ ತೊಗೊಂಡು ಮನೆ ಮನೆ ಕೆಲಸ ಕಲೆಕ್ಷನ್ ಕೊಡೋದು ಕೆಲಸ ಮಾಡಿ. ಡಬ್ಬ ಅಂಗಡಿಗಳು ಇವತ್ತು ಇವತ್ತೇ ನಡೆದವ್ರಿ ಕೆಲಸ. ಡಬ್ಬ ಅಂಗಡಿಗಳು ಇವತ್ತೇ ನಡೆದ, ಹಾ ಎಲ್ಲ ಬಂದಾಕ.
ಉಪಾಧ್ಯಕ್ಷೆಯಾಗಿ ಅಧಿಕಾರವನ್ನ ಸ್ವೀಕರಿಸಿದ ಪ್ರೀತಿ ದೇಗ್ನಾಳ್, ಇರುವ ಕಡಿಮೆ ಅವಧಿಯಲ್ಲಿ ಎಲ್ಲರೂ ಸೇರಿ ಯಾವ ಭೇದ ಭಾವವನ್ನ ಮಾಡದೆ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸೋಣವೆಂದರು.
ಆದಂತ ಸಿ ಎಸ್ ನಾಡಗೌಡ ಅಪ್ಪಾಜಿ ಅವರ ಪಾದಗಳಿಗೆ ಕೋಟಿ ಕೋಟಿಗಳ ನಮಸ್ಕಾರಗಳ ಸ್ಥಾನ ಕೊಟ್ಟಿರಿ. ಅದನ್ನ ಎಲ್ಲರೂ ಕೂಡಿ ನಿಭಾಯಿಸೋಣ ಅಂತ ನಾವೊಂದು ಭರವಸೆಯನ್ನು ಕೊಡ್ತೀನಿ. ಯಾರು ಭೇದ ಭಾವ ಮಾಡೋದು ಬೇಡ, ಎಲ್ಲರೂ ಒಟ್ಟಾಗಿ ಕೂಡಿ. ಇನ್ನು ಹತ್ತೇ ತಿಂಗಳು ಇದೆ, ಕಾಲಾವಕಾಶ ಐತಿ. ಎಲ್ಲರೂ ಕೂಡಿ ಚಂದಾಗಿ ಇದೊಂದು ಕಾಲಾವಕಾಶಗಳನ್ನ ನಡೆಸ್ಕೊಂಡು ಹೋಗೋಣ ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.
ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸಿಬಿ ಅಸ್ಕಿ ಮಾತನಾಡಿ, ದಿವಂಗತ ರಸೂಲ್ ದೇಸಾಯಿ ಅವರ ನಂತರ ಇಪ್ಪತ್ತು ವರ್ಷಗಳ ನಂತರದಲ್ಲಿ ಮುಸ್- ಮುಸ್ಲಿಂ ಸಮುದಾಯದವರಿಗೆ ಅಧ್ಯಕ್ಷ ಸ್ಥಾನವನ್ನು ನೀಡಿದ್ದು ಶಾಸಕರು ಮುಸ್ಲಿಂ ಸಮಾಜಕ್ಕೆ ನೀಡಿದ ಭಾಷೆಯಾಗಿದೆ. ಸಾಮಾನ್ಯ ಮೀಸಲಾತಿ ಇದ್ದಾಗೂ ಸಹ ಮುಸ್ಲಿಂ ಸಮಾಜಕ್ಕೆ ನೀಡಿದ ಭಾಷೆಯನ್ನ ಉಳಿಸಿಕೊಂಡಿದ್ದಾರೆ ಎಂದರು. ಕಾಂಗ್ರೆಸ್ ಮುಖಂಡ ವೈಎಚ್ ವಿಜಯಕರ್ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಒಂದಾಗಿ ಪಟ್ಟಣದ ಅಭಿವೃದ್ಧಿಯನ್ನ ಮಾಡಿ ಎಂದರು. ಪುರಸಭೆಯ ಸದಸ್ಯೆ ಸಂಗಮ್ಮ ದೇವರಳ್ಳಿ ಈ ವೇಳೆ ಮಾತನಾಡಿದರು.
ಮೆಹಬೂಬ್ ಗೊಳಸಂಗಿಯಣ್ಣವರೇ, ಅದೇ ರೀತಿಯಾಗಿ ಉಪಾಧ್ಯಕ್ಷ ಅಂದ್ರೆ ಸುಮಾರು ರಸೂಲ್ ದೇಸಾಯಿ ಅವರ ಆದ್ಮ್ಯಾಗ ಇಪ್ಪತ್ತು ವರ್ಷಗಳ ನಂತರ ಇವತ್ತು ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಈ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದು ನಮ್ಮ ಶಾಸಕರ ಒಂದು ಸಹಪ್ರಯತ್ನ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಯಾಕಂತಂದ್ರ ಆ, ಈಗ ಮಾನ್ಯ ಶಾಸಕರು ಏನಂತ ಮುದ್ದೇಬಿಹಾಳದಲ್ಲಿ ಇವತ್ತು ಸಾಮಾನ್ಯ ಮೀಸಲಾತಿ ಇದ್ರೂ ಸಹಿತ ಅಲ್ಪಸಂಖ್ಯಾತ ಕೊಟ್ಟಂತ ಮಾತನ್ನು ಉಳಿಸ್ಕೋಬೇಕಂತ ಹೇಳ್ಕೊಂಡ ಈ ಸಂದರ್ಭದಲ್ಲಿ ಇವತ್ತು ಜನರಲ್ ಡಿ ಕೆಟಗರಿ ಇದ್ರೂ ಸಹಿತ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಅವ್ರ ಮ್ಯಾಗ ಒಂದು ಇಟ್ಟಂತ ಪ್ರೀತಿ ವಿಶ್ವಾಸಕ್ಕೆ ಅವರ ಋಣ ಮುಡಿಸಿ ಚಿರುಣಿ ಆಗ್ಯಾರಂತ ಈ ಸಂದರ್ಭ ಮತ್ತೊಮ್ಮೆ ಈ ಮಾತನ್ನು ನಾನು ಸ್ಪಷ್ಟಪಡಿಸುತ್ತಾ, ಈಗ ಆ, ಅಭಿವೃದ್ಧಿ ವಿಷಯದಲ್ಲಿ ಈಗಾಗಲೇ ಎಲ್ಲ ಹೇಳಿದ್ರು. ನಮ್ಮ ಮಹಬೂಬ್ ಗೊಳಸಂಗಿ ಅಣ್ಣವರು ಎಲ್ಲ ಸದಸ್ಯರನ್ನು ವಿಶ್ವಾಸ ತಗೊಂಡು ಈಗಾಗಲೇ ನಮ್ಮ ವಿಜಯಕರ್ ಸಾಹೇಬ್ರು ಹೇಳ್ದಂಗೆ ಸ್ವಲ್ಪ ಸಮಾಧಾನ ಶಾಂತ ರೀತಿಯಿಂದ ಇವತ್ತು ಯಾವುದೇ ಪಕ್ಷ ಇರಲಿ, ಏನೇ ನೋಡಲಿ, ಯಾವುದೇ ಜಾತಿ ಏನೇ ಇದರ ಮನ್ನಣೆ ತಗೋದೆ ಸರ್ವರು ನನ್ನವರು ಅಂತ ಒಂದು ಆ, ಸಮಾಧಾನ ಭಾವನೆ ಇಟ್ಕೊಂಡು ಅಧಿಕಾರಿ ವರ್ಗವನ್ನು ವಿಶ್ವಾಸ ತಗೋಬೇಕಾಗ್ತದೆ. ಯಾಕಂದ್ರೆ.
ಒಂದನೇದ್ದು, ಎರಡನೇದ್ದು ನೀರು, ಮೂರನೇದ್ದು ನಗರ ನೈರ್ಮಲ್ಯ. ಇವೆಲ್ಲವನ್ನ ತಾವು ದಯಮಾಡಿ ಇವರೆಲ್ಲರನ್ನ ಕರೆದುಕೊಂಡು ಮಾನ್ಯ ಶಾಸಕರು ಕೂಡ ಮೊನ್ನೆ ಒಂದು ಹತ್ತು ಸಲ ಹೇಳ್ಯಾರ, ದಯಮಾಡಿ ಯಾವುದಕ್ಕೂ ಪಕ್ಷಪಾತ ಮಾಡಬಾರ್ರಿ, ಯಾರನ್ನೂ ರೋಷದಿಂದ ನೋಡಬಾರ್ರಿ, ಎಲ್ಲರನ್ನೂ ಕರೆದುಕೊಂಡು ಏನು ನೀವು ಪ್ರಪೋಸಲ್ ತರ್ತೀರಿ ಅದನ್ನು ಸರ್ಕಾರದ ನಾ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಯಾರ. ದಯಮಾಡಿ ಎಲ್ಲರನ್ನೂ ಕರ್ಕೊಂಡು ಹಿರಿಯ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ದಿನಮಾನದಲ್ಲಿ ಆದರ್ಶವಾದಂತ ನಗರಸಭೆ ಇದು ಆಗ್ಬೇಕು. ಏನಪ್ಪಾ ಈ ಊರು ಸ್ವಚ್ಛ ಐತಂದ್ರ ಬೇರೆ ಊರವ್ರು ಬಂದು ಇರಾಕ್ ಬರ್ತಾರ, ಈ ಊರು ಚಲೋ ಐತಂದ್ರ ಬೇರೆ ಊರವ್ರು ಇರಾಕ್ ಬರ್ತಾರ, ಈ ಊರಾಗ ಯಾವ್ದು ಪ್ರಾಬ್ಲಮ್ ಇಲ್ಲ ಅಂದ್ರ ಮತ್ತೊಂದ್ ಏನಾರ ಇಂಡಸ್ಟ್ರಿ ಬರ್ತೈತಿ, ಏನಾರ ಬರ್ತೈತಿ.
ನಾವು ಊರಿನ ಅಭಿವೃದ್ಧಿಗೋಸ್ಕರ ನಾವೆಲ್ಲರೂ ಕೈ ಜೋಡಿಸ್ತೀವಿ. ಊರಿನ ಅಭಿವೃದ್ಧಿ ಆಗ್ಬೇಕಾಗ್ಯದ. ಯಾಕಂತಂದ್ರೆ ಇವತ್ತು ದಿನ ದಿನ ನೋಡ್ತಾ ಇದ್ದೀವಿ, ಸಾಕಷ್ಟು ತೊಂದರೆಗಳನ್ನ ಸಾರ್ವಜನಿಕರು ಅನುಭವಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ನೂತನವಾಗಿ ಆಯ್ಕೆಯಾಗಿರುವಂತಹ ಮಹಬೂಬಣ್ಣ ಗೊಳಸಂಗಿ ಅವರು ಮತ್ತು ಪ್ರೀತಿ ಉಪಾಧ್ಯಕ್ಷರಾಗಿ ಪ್ರೀತಿ ತೆಗ್ನಾಳ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಶುಭ ಆಗ್ಲಿ.
ಪುರಸಭೆ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದಾರ್ ಮಾತನಾಡಿ, ಮುದ್ದೇಬಿಹಾಳ ಗ್ರಾಮದೇವತೆ ಕಟ್ಟೆಯ ಮುಂಭಾಗದಲ್ಲಿ ಮೇಘಾ ಮಾರುಕಟ್ಟೆಗೆ ಎಸ್ಎಫ್ಸಿ ಅನುದಾನದ ಮೂರು ಹಂತದಲ್ಲಿ ಐದು ಕೋಟಿಯಂತೆ ಒಟ್ಟು ಹದಿನೈದು ಕೋಟಿ ವೆಚ್ಚದಲ್ಲಿ ಮಾರುಕಟ್ಟೆ ಆಗಲಿದೆ. ಈಗಾಗಲೇ ಇದರ ಟೆಂಡರ್ ಅನ್ನ ಕರೆಯಲಾಗಿದೆ ಮತ್ತು ಮುದ್ದೇಬಿಹಾಳ ಪಟ್ಟಣದಲ್ಲಿ ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರಿನ ಯೋಜನೆ, ಅಂಡರ್ ಕನೆಕ್ಷನ್ಗೆ ಮೂವತ್ನಾಲ್ಕು ಕೋಟಿ ರೂಪಾಯಿ ಟೆಂಡರ್ ಕರೆಯಲಾಗುತ್ತಿದೆ. ಈ ಕಾಮಗಾರಿಯ ಸರ್ವೆ ಕಾರ್ಯ ಮುಗಿದಿದೆ ಮತ್ತು ಹೊಸ ಲೇಔಟ್ಗಳ ಅಭಿವೃದ್ಧಿಗೆ ಮೂವತ್ನಾಲ್ಕು ಕೋಟಿ ಅನುದಾನ ಬಂದಿದೆ ಎಂದು ಮಾಹಿತಿಯನ್ನ ನೀಡಿದರು.
ನಮ್ಮ ಟ್ಯಾಕ್ಸ್ ಈಗ ಒಂದಿಷ್ಟು ಚರಂಡಿದು ಯು ಜಿ ಡಿದು ವರ್ಕ್ ಹೇಳಿದ್ದಾರೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಈಗ ಬರ್ತಾ ಇದೆ. ಮತ್ತೆ ಅಂಡರ್ ಕನ್ಸ್ಟ್ರಕ್ಷನ್ ಇದ್ದಾಗಂಥದ್ದು ಈಗ ಕೆ ಯು I D F ಮೂವತ್ನಾಲ್ಕು ಕೋಟಿ ರೂಪಾಯಿ ಅನುದಾನನು ಆಲ್ರೆಡಿ ವರ್ಕ್ ಕಮ್ ನಾವೆಲ್ಲ ಸರ್ವೆ ಮಾಡಿಸಿದ್ವಿ. ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ಅವರೇ ಮುಂದೆ ನಿಂತು ಎಷ್ಟು ಮೀಟರ್ ಇನ್ನ ಉಳಿದಿದೆ, ಎಷ್ಟು ನಾ ಎಕ್ಸಿಸ್ಟೆನ್ಸಿ ಬಿಟ್ಟು ನೆಕ್ಸ್ಟ್ ಹೊಸದು ಎಷ್ಟು ಮಾಡ್ಬೇಕು ಅನ್ನೋದು ಪ್ಲಾನ್ ವೈಸ್ನು ನಾವು ಎಲ್ಲ ರೂಟ್ ಲೆವೆಲ್ ನಮ್ಮ ಅಧಿಕಾರಿಗಳನ್ನ ಎಲ್ಲರನ್ನ ಕೂಡಿಸಿ ಸರ್ವೆ ಮಾಡಿಸಿದ್ವಿ. ಸರ್ವೆ ರಿಪೋರ್ಟ್ ಬಂದಿದೆ. ಈಗ ಆ ವರ್ಕ್ ಸ್ಟಾರ್ಟ್ ಆಗ್ತದೆ ನೆಕ್ಸ್ಟ್. ಈಗ ಶೀಘ್ರದ ಟೆಂಡರ್ ಕರೀತಾರೆ. ಟೆಂಡರ್ ವರ್ಕ್ ಕ್ಲಿಯರ್ ಆಯ್ತಂದ್ರೆ ಈಗ ಹೊಸದು ಹಳೇದು ಐವತ್ಮೂರು ಕೋಟಿ ಎಕ್ಸಿಸ್ಟೆನ್ಸಿ ಬಿಟ್ಟನೆ ಹೊಸದು ಈಗೇನು ಮತ್ತೆ ಎಲ್ಲೇ ಎಲ್ಲೇ ನಮ್ದು ಲೇಔಟ್ ಆಗಿದಾವಲ್ಲ, ಅದು ಸದ್ಯಕ್ಕೆ ಎಲ್ಲೆಲ್ಲಿ ಮೇನ್ ರೋಡ್ ಎಲ್ಲ ಅದಾವಲ್ಲ, ಅದಕ್ಕೂ ಹೊಸದಾಗಿ ಮೂವತ್ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ಬಂದಿದೆ. ಆ ಅನುದಾನ ಪ್ರಕಾರನು ಡಿ ಪಿ ಆರ್ ರೆಡಿ ಆಗಿದೆ. ಅದನ್ನು ಸದಾ ಈ ಶೀಘ್ರದಲ್ಲಿ ಫ್ಲೋಟ್ ಆಗ್ತದೆ. ಆ ವಿಷಯ ಒಂದು. ಎರಡನೇದ್ದು ಕುಡಿಯುವ ನೀರಿನ ಬಗ್ಗೆ ಪ್ರತಿ ಮೂರು ದಿನಕ್ಕೊಮ್ಮೆ ಅಲ್ಟರ್ನೇಟ್ ಡೇದ ನಾವು ನೀರು ಕೊಡ್ತಿದ್ದೆವು. ಡಿ ಪಿ ಆರ್ ರೆಡಿ ಆಗಿದೆ. ಈಗ ಐದು ಕೋಟಿ ರೂಪಾಯಿ ನಾವು ಟೆಂಡರ್ ಫ್ಲೋಟ್ ಮಾಡಿದೀವಿ. ಇವತ್ತು ಡಿ ಸಿ ನಿನ್ನೆ ಮಾನ್ಯ ಎ ಸಿ ಸಾಹೇಬರಿಂದ ಸಹಿ ಆಗಿದೆ, ನಮ್ಮ ಆಡಳಿತಾಧಿಕಾರಿಗಳಿಂದ ಅದು ಸಹಿ ಆಗಿ ಹೋಗಿದೆ. ಈಗ ಡಿ ಸಿ ಸಾಹೇಬರಿಂದ ಸಹಿ ಆಗಿ ಬಂತಂದ್ರೆ ನಾವು ಟೆಂಡರ್ ಫ್ಲೋಟ್ ಮಾಡ್ತೀವಿ. ಐದು ಕೋಟಿ ರೂಪಾಯಿ ಮೂರು ಹಂತದಾಗ, ಐದೈದು ಕೋಟಿ ಮೂರು ಹಂತದಾಗ ಆಗ್ತದೆ. ನಾವು ಅನುದಾನನು ಎಸ್ ಎಫ್ ಸಿ ಗ್ರಾಂಟ್ ಇಂದ ಕೊಟ್ಟಿದ್ದಾರೆ ಮಾನ್ಯ ಶಾ- ನಮ್ಮ ಶಾಸಕರು. ಅದನ್ನಾಗಿನೂ ಅದನ್ನ ಈಗ ವರ್ಕ್ ಎಲ್ಲಾನು ಫ್ಲೋಟ್ ಆಗಿದೆ.
ಪದಗ್ರಹಣಕ್ಕೂ ಮುನ್ನ ಅಧ್ಯಕ್ಷರು ತಮ್ಮ ಕೊಠಡಿಯಲ್ಲಿ ಮುಸ್ಲಿಂ ಧರ್ಮ ಗುರುಗಳಿಂದ ಧಾರ್ಮಿಕ ಕಾರ್ಯವಿಧಿಗಳನ್ನ ನೆರವೇರಿಸಿ ಅಧಿಕಾರವನ್ನ ಸ್ವೀಕರಿಸಿದರು. ಅಂತೆಯೇ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್ ತಮ್ಮ ಕೊಠಡಿಯಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ತಮ್ಮ ಉಪಾಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿದರು.
رب العالمين مالك يوم الدين.
पैगंबर की होस्तरा होती जटा पीर मौनादीन भक्त शिरोमणि हर हर महादेव सकल साधु संत महाराज को जय। जय मंगलम जय नमः पार्वती पते हर महादेव।
ಚಕ್ಷುರ್ನಿಲಯತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಮ ಕಲ್ಪವೃಕ್ಷಾಯ ನಮತಾಮ ಕಾಮಧೇನುವೇ.
ಅಲ್ಲಿ ಕೊಡ್ರಿ, ಇವ್ರಿಗೆ ಕೊಡ್ರಿ.
ಲಕ್ಷ್ಮೀ ಸರಸ್ವತಿ ಶ್ರೀ ಜಯಲಕ್ಷ್ಮೀ ವರಂ ಲಕ್ಷ್ಮೀ ಜಯ ಪ್ರಸನ್ನ ಮಮ ಸರ್ವದಾ. ರಾಜೇಂದ್ರ ಲೋಮವರ್ಣಂ ತಥಾಷ್ಟಕಂ ನವಮಂ ಬಾಲಚಂದ್ರಂ ಚ
ರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಕಂ ನವಮಂ ಬಾಲಚಂದ್ರಂ ಚ ದಶ.
ಬಂದಳೆ ಶ್ರೀದೇವಿ ಬಂದಳೆ, ಭೂದೇವಿ ಬಂದಳೆ, ಚವರಿರ ಕುಟಿ ಹಾಕಿದ ಚಲವಿ ಬಂದಳೆ, ಚವರಿರ ಕುಟಿ ಹಾಕಿದ ಚಲವಿ ಬಂದಳೆ, ಗುಡ ಮೂಗುತಿ ಒಳ್ಳೆ ಸುಗುಣ ಪಾರ್ವತಿ, ಗುಡ ಮೂರುತಿ ಒಳ್ಳೆ ಸುಗುಣ ಪಾರ್ವತಿ, ವಾರಿ ಜಾಹ್ನವಿ ಸುಮದೇವಿ ಬಂದಳೆ.
ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಪದಗ್ರಹಣ ಸಮಾರಂಭದಲ್ಲಿ ಮುಖಂಡರಾದ ಕಾಮರಾಜ್ ಬಿರಾದಾರ್, ಸೋಮಶೇಖರ್ ಮೇಟಿ, ಟಿ ವಿಜಯ ಭಾಸ್ಕರ್, ಪಂಡಿತ್ ಇರ್ಕಲ್, ಪರಶುರಾಮ್ ನಾಲ್ತಾಡ್, ಅಂಬರೀಶ್ ಗುಳಿ, ಸದುಮಠ್, ಸಂಗಣ್ಣ ಮೇಲಿನಮನಿ, ರುದ್ರಗೌಡ ಅಂಗಡಿಗೇರಿ, ಶ್ರೀಶೈಲ್ ಪೂಜಾರಿ, ಮುತ್ತುಗೌಡ ರಾಯಗೊಂಡ್, ಗೋಪಿ ಜನ್ವೇಕರ್, ಮುನ್ನಾ ಮಕಂದರ್, ಬಾಬ್ ಡವಳಗಿ, ಪುರಸಭೆಯ ಸದಸ್ಯರುಗಳಾದ ವೀರೇಶ್ ಹಡಲಗೇರಿ, ಶಿವು ಶಿವಪುರ್, ಯಲ್ಲಪ್ಪ ನಾಯಕ್ ಮಕ್ಕಳ್, ರಫೀಕ್ ದ್ರಾಕ್ಷಿ, ಹನುಮಂತ ಬೋವಿ, ಸಹನಾ ಬಡಗೇರ್, ಪ್ರತಿಭಾ ಅಂಗಡಿಗೇರಿ, ಭಾರತಿ ಪಾಟೀಲ್, ಶಹಜಾದ್ ಬಿ ಹುಣಸಗಿ ಸೇರಿದಂತೆ ಪುರಸಭೆಯ ಎಲ್ಲ ಸದಸ್ಯರು, ಮುಖಂಡರು, ಹಿತೈಷಿಗಳು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಸನ್ಮಾನಿಸಿ ಗೌರವಿಸಿದರು.